ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಸಮಾನಾರ್ಥಕ ಪದಗಳು. ಮೊದಲನೇದಾಗಿ ಪುರಸ್ಕಾರ, ಬಹುಮಾನ, ಪಾರಿತೋಷಕ, ಇನಾಮು, ಕಾಣಿಕೆ. ಆಸೆ, ಅಭಿಲಾಷೆ, ಇಷ್ಟ, ಮನೋರಥ, ಆಕಾಂಕ್ಷೆ, ಇಚ್ಛೆ. ತೊಂದರೆ, ಉಪಟಳ, ಉಪದ್ರವ, ಪೀಡನೆ. ಧನ, ಹಣ, ನಗದು, ಕಾಂಚಾನ, ಸಿರಿ, ದುಡ್ಡು, ಕಾಸು. ಯುದ್ಧ, ಸಮರ, ಕದನ, ಕಾಳಗ, ರಣ, ಧುರ. ಆಹ್ವಾನ, ಆಮಂತ್ರಣ ಅಥವಾ ಕರೆಯುವುದು. ಉಗ್ರಾಣ, ಮಳಿಗೆ, ಧಾನ್ಯ ಸಂಗ್ರಹಣೆ ಮಾಡುವ ಮಳಿಗೆ. ಮಸ್ತಕ, ತಲೆ, ಬುದ್ಧಿ, ಶಿರ. ಪಣತೊಡು, ದೃಢ ನಿರ್ಧಾರ ಕೈಗೊಳ್ಳು, ಪ್ರತಿಜ್ಞೆ ಮಾಡು. ದುತ್ತನೆ, ಏಕಾಏಕಿ ಅಥವಾ ಇದ್ದಕ್ಕಿದ್ದಂತೆ. ಜಲಚರ, ನೀರಿನಲ್ಲಿ ವಾಸಿಸುವ ಜೀವಿಗಳು. ಚರ್ಚೆ, ವಾಗ್ವಾದ, ತರ್ಕ. ದೂರು, ನಿಂದಿಸು, ಆಪಾದನೆ. ಮುನ್ನಡೆ, ಏಳಿಗೆ ಅಥವಾ ಪ್ರಗತಿ. ಕೊಳಕು, ಮಲಿನ, ಗಲೀಜು. ಗರಿಮೆ, ಹೆಮ್ಮೆ ಅಥವಾ ಹಿರಿಮೆ. ಕಸುಬು, ಕೆಲಸ ಅಥವಾ ಉದ್ಯೋಗ. ವಿದೂಷಕ, ಹಾಸ್ಯಗಾರ. ದಿಗಿಲು, ಭಯ. ಇನ, ಸೂರ್ಯ. ಉಪಶಾಂತ, ನೆಮ್ಮದಿ. ಆಮಯ, ರೋಗ. ತವಕ, ಆತುರ ಅಥವಾ ತರಾತುರಿ. ಕವಿದಿರುವ, ಆವರಿಸಿರುವ ಅಥವಾ ಮರೆಮಾಡಿರುವ. ವಿಭೂತಿ, ಭಸ್ಮ, ಬೂದಿ. ಚಿಕಿತ್ಸೆ, ಆರೈಕೆ ಅಥವಾ ಶುಶ್ರೂಷೆ. ಅನಾಹುತ, ತೊಂದರೆ ಮತ್ತು ಅಪಾಯ. ನೇಗಿಲು, ಭೂಮಿಯನ್ನು ಉಳುವ ಸಾಧನ. ಇವಿಷ್ಟು ಸಮಾನಾರ್ಥಕ ಪದಗಳು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.